ಕಾಯಬೇಕು ಒಳ್ಳೆಯ ದಿನಕ್ಕೆ, ಕುಗ್ಗಬಾರದು ಯಾವುದೇ ಕಾರಣಕ್ಕೆ, ಗೆಲುವು ಒಳ್ಳೆಯತನಕ್ಕೆ, ತಲೆಬಾಗಬೇಡ ನೋವಿನ ಆಟಕ್ಕೆ, ಗುರಿಯೇ ರೆಕ್ಕೆಯು ಜೀವನಕ್ಕೆ, ಅಳದಿರು ಹೆದರಿ ಬದುಕಿನ ಪಾಠಕ್ಕೆ. ದೇವರು ಎಲ್ಲವನ್ನೂ ಕೊಟ್ಟಿದ್ದಾನೆ, ಆದರೆ ಯಾವುದು ನಮ್ಮದಲ್ಲ. ದೇವರು ಎಲ್ಲ ಕಡೆಯೂ ಇದ್ದಾನೆ, ಆದರೆ ಹೇಗಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಎಲ್ಲವೂ ಇದೆ, ಆದರೆ ಯಾವುದು ಶಾಶ್ವತವಲ್ಲ. ಮನುಷ್ಯರಿಗಿಂತಲೂ ಪಕ್ಷಿಗಳು ತುಂಬ ಚೆನ್ನಾಗಿ ಜೀವಿಸುತ್ತವೆ. ಏಕೆಂದರೆ ಪಕ್ಷಿಗಳಿಗೆ ಎತ್ತಿಡಬೇಕು, ಬಚ್ಚಿಡಬೇಕು, ಕೂಡಿಡಬೇಕು ಎಂಬ ಭಾವನೆ ಇರುವುದಿಲ್ಲ. ಬದುಕಿನಲ್ಲಿ ಭಯ ಬಲವಾದಾಗ ಬದುಕು ಭಾರವಾಗುತ್ತದೆ. ಬದುಕಿಗೆ ಭರವಸೆ ಬಲವಾದಾಗ ಬದುಕು ಬಂಗಾರವಾಗುತ್ತದೆ. ಕಬ್ಬಿನಲ್ಲಿ ಬೆಲ್ಲ, ಎಳ್ಳಿನಲ್ಲಿ ಎಣ್ಣೆ, ಹಾಲಿನಲ್ಲಿ ಬೆಣ್ಣೆ, ಮಣ್ಣಿನಲ್ಲಿ ಹೊನ್ನು, ಹೂವಿನಲ್ಲಿ ಪರಿಮಳವನ್ನು ಹೊಂದಿರುವಂತೆ ಮನುಷ್ಯರು ಒಳ್ಳೆಯ ನಡೆ ನುಡಿಯುಳ್ಳ ಗುಣವನ್ನು ಹೊಂದಿರಬೇಕು. ಒಂದಲ್ಲ ಒಂದು ರೀತಿಯ ಕಷ್ಟಗಳು ಬರುತ್ತಲೇ ಇರುತ್ತವೆ. ಹಾಗಂತ ಅದನ್ನೇ ಯೋಚಿಸುತ್ತಾ ಬದುಕುವುದರಲ್ಲಿ ಅರ್ಥವಿಲ್ಲ. ಪ್ರತಿ ದಿನವೂ ಹೊಸ ದಿನವಾಗಿಸಿ ಸಂತೋಷದಿಂದಿರಿ.